ಶ್ರಾವಣ ಮಾಸದ ನಿಮಿತ್ತ ಆಶೀರ್ವಚನ ನೀಡಿದ ಪೂಜ್ಯರು. ಮುಗಳಖೋಡ ದಿವ್ಯ ಶಕ್ತಿಯ ಭವ್ಯ ಪರಂಪರೆಯ ಸುಕ್ಷೇತ್ರ ಮುಕ್ತಿ ಮಂದಿರದ ಬೃಹನ್ ಮಠದಲ್ಲಿ ಪ್ರತಿ ವರ್ಷದಂತೆ ಪವಿತ್ರ ಶ್ರೀ ಶ್ರಾವಣ ಮಾಸದ ನಿಮಿತ್ತ ಆಶೀರ್ವಚನ ನೀಡಿದ ಪರಮ ಪೂಜ್ಯರು ಶ್ರೀ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ಕುಲಕೋಟಿಯನ್ನು ಉದ್ದೇಶಿಸಿ ಮಾತನಾಡಿ, ಉಲ್ಲಾಸ ಮತ್ತು ಆನಂದದಿಂದ ಕೂಡಿದ ಭಕ್ತರ ಮುಖದಲ್ಲಿ ತನ್ನ ಪ್ರತಿಬಿಂಬ ಕಾಣುವಂತೆ ಗುರುಗಳಿಗೆ ಎಷ್ಟೇ ತೊಂದರೆ ಇದ್ದರೂ ಭಕ್ತರ ಖುಷಿಯಲ್ಲಿ ತಮ್ಮ ಖುಷಿ ಕಾಣುತ್ತಾರೆ. ಕಠಿಣ ಪರಿಶ್ರಮ ಮತ್ತು ತ್ಯಾಗದ ಮೂಲಕ ಗುರುವಿನ ಸಾನ್ನಿಧ್ಯವನ್ನು ಪಡೆದುಕೊಳ್ಳುವ ಭಕ್ತರ ಉದ್ಧಾರಕ್ಕಾಗಿ ಗುರುಗಳು ತಮ್ಮ ಜೀವದ ಹಂಗು ತೊರೆದು ದುಡಿಯುತ್ತಾರೆ. ಅದರಿಂದ ಘಟ ಕರಗಿಸಿ ಕಟ್ಟಿದ ಎಲ್ಲ ಲಿಂಗರ ಶಕ್ತಿಪೀಠಕ್ಕೆ ತಲೆಬಾಗಿ ನಡೆದರೆ ಎಂತಹ ಕಷ್ಟ ಬಂದರೂ ಮಂಜಿನಂತೆ ಕರೆದು ಹೋಗ್ತೇವೆ ಅಂತ ಆಶೀರ್ವಚನ ನೀಡಿದರು.
ಮುಗಳಖೋಡ ಮಹಾಮಠದ ಪುಣ್ಯ ಭೂಮಿಯಲ್ಲಿ ಪ್ರತಿ ವರ್ಷದ ಪದ್ಧತಿಯಂತೆ ಶ್ರಾವಣ ಕೊನೆಯ ದಿನ ಇಂದು ಗುರುಗಳ ಪಾದ ಪೂಜೆಯನ್ನ ಭಕ್ತರು ಬಹಳಷ್ಟು ಭಕ್ತಿ ಶ್ರದ್ಧೆಯಿಂದ ಇವತ್ತು ಈ ಕಾರ್ಯಕ್ರಮವನ್ನ ಮಾಡಿರುವಂಥದ್ದು. ಬಹುಶಃ ಎಲ್ಲರ ಕೈಯಾಗ ಸಿಗಬೇಕು, ಆದ್ರೆ ಭಕ್ತರ ಕೈಯಾಗ ಯಾವತ್ತೂ ಸಿಗ್ ನೀವೆಲ್ಲ ನೋಡಿದ್ರೆ ಇಲ್ಲಿವರೆಗೆ ಇಷ್ಟೊಂದು ಪತ್ರಿ, ಹೂವು, ನಮ್ಮೆಲ್ಲ ಪುರಸಭೆ ಸದಸ್ಯರು ದೊಡ್ಡ ದೊಡ್ಡ ಹೂವಿನ ಮಾಲಿ ಎಲ್ಲ ಹಾಕಿ, ಅದೆಲ್ಲ ಹಾಕಿ ನಿಮ್ಗೆ ಎಷ್ಟು ಚಂದ ಇಷ್ಟು ಶೃಂಗಾರ ಅನಿಸ್ತಿತ್ತು ಅಂದ್ರೆ, ಬಹುಶಃ ನಿಮ್ಮೆಲ್ಲರ ಮುಖವನ್ನ ನೋಡಿದ್ರೆ ನನಗೆ ನನ್ನ ಪ್ರತಿಬಿಂಬವನ್ನ, ಈಗ ನೀವು ಮನೆ ಒಳಗಡೆ ನಿಮ್ಮ ಮುಖ ನೋಡ್ಕೋಬೇಕಾದ್ರೆ ಕನ್ನಡಿ ಮುಂದೆ ಹೋಗಿ ನಿಂದಿರ್ತೀರಿ. ಕನ್ನಡಿ ಮುಂದೆ ಹೋಗಿ ನಿಂತಾಗ ನಿಮ್ಮ ಮುಖ ಕಾಣಿಸ್ತೈತಿ, ಹೌದೋ ಅಲ್ಲೋ? ಏನ್ ಬೇರೆದವ್ರ ಮುಖ ಕಾಣಿಸ್ತೈತಿ? ಕನ್ನಡಿ ಮುಂದೆ ಹೋಗಿ ನಿಂತಾಗ ನಿಮ್ಮ ಮುಖ ನಿಮ್ಗೆ ಹೆಂಗ್ ಕಾಣ್ತೈತಿ, ಹಂಗ ನಿಮ್ಮೆಲ್ಲರ ಆ ಭಕ್ತಿ ಶ್ರದ್ಧೆ, ನಿಮ್ಮ ಮುಖದ ಮೇಲೆ ಇರುವಂತ ಆ ಉತ್ಸವ, ಆ ಉಲ್ಲಾಸ, ಆ ಆನಂದ, ಇದನ್ನೆಲ್ಲನೂ ನನ್ನನ್ನ ನೋಡಿ ಆನಂದ ಪಡುವಂತ ಭಕ್ತರ ಮುಖದಲ್ಲಿ ನನ್ನ ಪ್ರತಿಬಿಂಬನೇ ನನಗೆ ಕಾಣ್ತಾ ಇದೆ.
ಕನ್ನಡಿ ಒಳಗಡೆ ಹೆಂಗೆ ನಿಂತಾಗ ತನ್ನ ಪ್ರತಿಬಿಂಬ ಬೀರ್ತೈತಿಯೋ ಹಾಗೆ ಭಕ್ತರ ಆ ಭಕ್ತಿಯ ಉಲ್ಲಾಸದ ಮುಖದಲ್ಲಿ ನನ್ನ ಪ್ರತಿಬಿಂಬವನ್ನ ಕಾಣ್ತಕ್ಕಂಥದ್ದು ಅದು ನಾನು ನೋಡಿದೆ. ನೋಡಿ ನೀವೆಲ್ಲ ಬಹಳ ಆನಂದ, ಬಹಳ ಖುಷಿ, ಸಂತೋಷದಿಂದ ನೀವೆಲ್ಲರೂ ಆನಂದದಲ್ಲಿ ತೇಲಾಡ್ತಾ ಇದ್ದೀರಿ.
ಇದೇ ಸಮಯದಲ್ಲಿ ಶ್ರೀ ಮಠದ ವ್ಯವಸ್ಥಾಪಕರಾದ ಆಕಾಶ್ ವಗ್ಗಾನ್ರವರ ಧರ್ಮಪತ್ನಿ ಅನನ್ಯ ವಗ್ಗಾನ್ರವರ ಶ್ರೀಮಂತ ಕಾರ್ಯಕ್ರಮ ಜರುಗಿತು. ಪೂಜ್ಯರು ಫಲ ನೀಡಿ ಸಿಹಿ ತಿನ್ನಿಸಿದರು. ಇದೇ ಸಂದರ್ಭದಲ್ಲಿ ಎಂಎಸ್ ಗೋಕಾಕ್, ಗುರುರಾಜ್ ಹಿರೇಮಠ, ಅಣ್ಣಪ್ಪ ಗೌಡ ಪಾಟೀಲ್, ಮುರಳೀಧರ್, ಮಲಕರೆಡ್ಡಿ ಅಮ್ಮ, ಡಾಕ್ಟರ್ ಸನದಿ, ಪುರಸಭೆಯ ಸದಸ್ಯರು, ಕಲಾವಿದರು, ಶ್ರೀಮಠದ ಸದ್ಭಕ್ತರು ಉಪಸ್ಥಿತರಿದ್ದರು. ಸೋಮು ಹೊರಟ್ಟಿ ನಿರೂಪಿಸಿ ವಂದಿಸಿದರು.
ವೇದಿಕೆ ಮುಂಭಾಗದಲ್ಲಿ ಬಂದು ಕುಳಿತುಕೊಳ್ಬೇಕು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪರಮ ಪೂಜ್ಯ ನಡೆದಾಡುವ ಮಾತನಾಡುವ ದೇವರು, ನಮ್ಮೆಲ್ಲರ ಉಸಿರಿನ ಒಡೆಯರು, ಭಕ್ತರ ಬದುಕಿನ ಕಾಮಧೇನು ಕಲ್ಪವೃಕ್ಷವಾಗಿರ್ತಕ್ಕಂಥ ಪಾದದ ಆ ಪುಣ್ಯ ಕ್ಷಣಗಳನ್ನ ನಾವೆಲ್ಲರೂ ಕಣ್ತುಂಬಿಕೊಳ್ಬೇಕಾದ್ರೆ ದಯವಿಟ್ಟು ಕೆಳಗಡೆ ಕೂತ್ಕೋಬೇಕು. ಎಲ್ಲರೂ ಕೆಳಗೆ ಕೂತ್ಕೊಳ್ಳಿ. ವೇದಿಕೆ ಮೇಲೆ ಇರ್ತಕ್ಕಂಥವ್ರು ನೀವು ಕೆಳಗೆ ಕೂತ್ಕೊಳ್ಳಿ. ಎಲ್ಲರೂ ದಯವಿಟ್ಟು ಕೆಳಗಡೆ ಕೂತ್ಕೊಳ್ಳಿ ಎಲ್ಲರೂ. ದಿವ್ಯ ಶಕ್ತಿಯ ಭವ್ಯ ಪರಂಪರೆಯ ಜೋರಾಗಿ ಚಪ್ಪಾಳೆ ತಟ್ಟೋಣ.
ಶಿವಸಾಂಬದೇ ನಮಃ ಪಾರ್ವತೇ ಪತೇ ಶಿವ ಹರ ಹರ ಮಹಾದೇವ ಶರಣೋ ಶಂಕರ ಸಿದ್ಧಲಿಂಗ ಮಹಾರಾಜ್ ಕಿ ಜೈ. ಸದ್ಗುರು ಯಲ್ಲಾಲಿಂಗೇಶ್ವರ ಮಹಾರಾಜ್ ಕಿ ಜೈ. ಕಡಕ್ಕೆರೆ ಶಿವಯೋಗಿ ಸಿದ್ಧರಾಮೇಶ್ವರ ಮಹಾರಾಜ್ ಕಿ ಜೈ. ಪೂಜ್ಯ ಶ್ರೀ ಮುರುಘರಾಜೇಂದ್ರ ಮಹಾಸ್ವಾಮಿ ಮಹಾರಾಜ್ ಕಿ ಜೈ. ವೀರಭದ್ರೇಶ್ವರ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಸಾಂಬ ಜೈ ನಮಃ ಪಾರ್ವತೇ ಪತೇ ಶಿವ ಹರ ಹರ ಮಹಾದೇವ.
ವರದಿ ವಿದ್ಯಾಧರ್ ಕಮತೆ.